ಸನ್ಮಾನ್ಯ ಮುಖ್ಯಮಂತ್ರಿಯವರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಕನಸಿತ್ತು ಎರಡು ಸಾವಿರ ಹದಿನಾರು ಹದಿನೇಳು ಇಸ್ವಿನಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಗಾಂಧಿ ಭವನ ಆಗ್ಬೇಕಂತ ಹೇಳಿ ಏನೋ ಬಡ್ಜೆಟ್ನಲ್ಲಿ ಪ್ರಾವಿಷನ್ ಮಾಡಿದ್ರು. ನಮ್ಮ ಜಿಲ್ಲೆಯಲ್ಲಿ ತಡವಾಯಿತು, ಅದು ನಮ್ಮಣೆ ಬರ ಆ, ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ I am very happy, ಈ ಒಂದು I am sad, ಯಾಕಂದರೆ ಭಾಳ ಮೊದಲೇ ಆಗಬೇಕಾಗಿತ್ತು. ಇವತ್ತು ಆ, ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ, ಕೋನರೆಡ್ಡಿಯವರು ಶಾಸಕರಾಗಿ ಇವತ್ತು ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಯಲ್ಲಿ ನಾವಿದು ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಂಗಾಗಿ ಆ, ಮಾನ್ಯ ಮುಖ್ಯಮಂತ್ರಿಯವರ ಕನಸೇನಿತ್ತು ಅದು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈಡೇರ್ತಾ ಇದೆ. ಆ, ಇಲ್ಲಿ ಗಾಂಧಿ ಭವನ ಮಾಡ್ತಕ್ಕಂಥ ಉದ್ದೇಶ ಹಿಸ್ಟ್ರಿ ಜನಕ್ಕೆ ಗುರ್ತಾಗಬೇಕು, ಯುವಕರಿಗೆ ಅರ್ಥ ಆಗಬೇಕು. ಇಲ್ಲಿರ್ತಕ್ಕಂಥ ಭಾಳಷ್ಟು ಪಿಕ್ಚರ್ಸ್ಗಳನ್ನ ಭಾಳ ಬ್ಯೂಟಿಫುಲ್ ಆಗಿ ಪೇಂಟ್ ಮಾಡಿದ್ದಾರೆ. ಇತಿಹಾಸವನ್ನು ಎಲ್ಲ ಕಾಲೇಜ್ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಇಲ್ಲಿ ಬರಬೇಕು, ವಿಸಿಟರ್ಸ್ ಬರಬೇಕು, ಸೊ ಜಾಸ್ತಿ ಪ್ರಮೋಟ್ ಆಗಬೇಕು. ಯಾವ ರೀತಿ ನಮ್ಮ ದೇಶದ ಇತಿಹಾಸದಲ್ಲಿ ಮಹಾತ್ಮ ಗಾಂಧೀಜಿಯವರ ಕಾಂಟ್ರಿಬ್ಯೂಷನ್ ಏನಿದೆ, ಯಾವುದು ನಾನ್ ವೈಲೆನ್ಸ್ ಮೆಥಡ್ನಲ್ಲಿ ಈ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಆಗಿರ್ತಕ್ಕಂಥ ಮಹಾತ್ಮ ಗಾಂಧಿ ಅವ್ರನ್ನ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಇಲ್ಲಿ ಪೇಂಟಿಂಗ್ಸ್ ಮುಖಾಂತರ ಯುವಜನತೆಗೆ ತಿಳಿಸಲಿಕ್ಕೆ ಒಂದು ಪ್ರಯತ್ನವನ್ನು ನಮ್ಮ ಜಿಲ್ಲಾಡಳಿತ ಮುಖಾಂತರ ಹಾಗೂ ನಮ್ಮ ಸರ್ಕಾರ ವತಿಯಿಂದ ಮಾಡ್ತಾ ಇದ್ದೀವಿ. ಸೀರಿಯಸ್ ಆಗಿ ನಾವು ತಗೊಂಡಿದ್ದೀವಿ, ಯಾಕಂದ್ರೆ ಕಮಿಷನರ್ ಕೂಡ ಇಲ್ಲೇ ಬಂದಿದ್ದಾರೆ. ನಾವು ಎಫ್ ಐ ಆರ್ನ ರಿಜಿಸ್ಟರ್ ಮಾಡ್ತೀವಿ ಅಂಡ್ ತನಿಖೆ ಮಾಡ್ತೀವಿ, ಯಾರು ಮಾಡಿದ್ದಾರೆ ಯಾರಿಲ್ಲ ಅಂತೇಳಿ ತನಿಖೆ ಮಾಡ್ತೀವಿ.
ಈಗ ಇನ್ನೂ ಯಾರು ಮಾಡಿದಾರೆ ಅಂತ ಗೊತ್ತಾಗಿಲ್ಲ ಸರ್. ಸಿಬ್ಬಂದಿ ಯಾರು?
ಸಂಪೂರ್ಣ ಮಾಹಿತಿ ಇಲ್ಲ, ಸಂಪೂರ್ಣ ಮಾಹಿತಿ ಇಲ್ಲ. ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲಿ we are in a modern world today, but still I taken it very seriously, ಯಾಕಂದ್ರೆ ಇದು ಭಾಳ ಇಂಪಾರ್ಟೆಂಟ್ ಇದೆ. ಹಂಗಾಗಿ ನಮ್ಮ ಕಮಿಷನರ್ ಅವರು ಎಲ್ಲ ಇಲ್ಲೇ ಜಿಲ್ಲಾಡಳಿತ ಎಲ್ಲ ಇದ್ದೀವಿ. We will definitely look it very seriously ಆಗಿ ನಾವು ತಗೊಳ್ತೀವಿ.
ಸರ್, ನಿನ್ನೆ ಬೆಲ್ಲದವರು ಒಂದು ಆರೋಪ ಮಾಡಿದ್ರು, ಎಲ್ಲ ಏಕೆ ಅಂತ ಕ್ವಶನ್.
ಕೇಳಕ್ಕೆ ಕೇಳ್ರಿ ಅವ್ರಿಗೆ, ಬೆಲ್ಲದವರಿಗೆ ಹೋಗಿ ಕೇಳಕ್ಕೆ ಕೇಳ್ರಿ, ಸಿ ಎಂ ರಿಯಾಕ್ಟ್ ಮಾಡ್ತಾರೆ ಅದಕ್ಕೆ. ಅಲ್ಲಿ ಗೊತ್ತು, ಯಾರನ್ನ ಹೋಗಿ ಕೇಳಿದ್ರೆ ರಿಯಾಕ್ಟ್ ಮಾಡ್ತಾರೆ.
ಕೇಳಿದ್ದಾರೆ ಸರ್, ಏಕೆ ಅಂತ ಈಗ ನಮ್ಮ.